ಹುಡುಗರು ಎಂತ ಮಾಡ್ತಾ ಇದ್ದಾವೋ ಏನೋ. ಪುಣ್ಯ, ನನ್ನ ತಂಗಿ ಮನೇಲಿ ಒಂದು ಬಿಟ್ಟಿದ್ದು ಕಾತು ಬಚಾವಾದೆ. ಇಲ್ಲ ಅಂದಿದ್ರೆ ಪೊಲೀಸ್ ಕರ್ಕೊ ಹೋಗೋದು ನೋಡವು. ಆಮೇಲೆ ಎಂತ ಮಾಡ್ಬೇಕಿತ್ತು ಎರಡೇ ಹುಡುಗರ ಮನೇಲಿ. ಅವನ ಕುಡ್ಕ ಗಂಡಸು ಇನ್ನೆಲ್ಲಿ ಕುಡ್ದು ಬಿದ್ದಾನೋ ಏನೋ. ಥು, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ. ನನ್ನ ಕೈಯಾರೆ ನಾನೇ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ಬುದ್ಧಿ ಎಲ್ಲಿ ಹೋಗಿತ್ತೋ ಏನೋ. ಹೇಳ್ತಾರಲ್ಲ, ಸಂಘ ಮಾಡಿ ಸನ್ಯಾಸಿ ಕೆಟ್ಟ ಅಂತ, ಆ ಥರ. ಏನೋ ಒಟ್ನಲ್ಲಿ ಜೀವನ ಮಾಡೋಕ್ಕೊಂದಿಷ್ಟು ತೋಟ ಗದ್ದೆ ಇತ್ತು, ಸಾಕಿತ್ತು. ನಮ್ಮದೇ ಅಂತ ಕಷ್ಟಪಟ್ಟು ದುಡ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಮಾಡ್ಕೊಂಡಿರ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ಮಾಡಿದ ಪಾಪ ತೊಳಿಲೇಬೇಕಲ್ಲ. ಆಗಲಿ, ಶಿಕ್ಷೆ ಅನುಭವಿಸ್ತೀನಿ. ನನ್ನ ಹಣೆಯಲ್ಲಿ ಏನೇನು ಬರ್ತಾನೋ ಭಗವಂತ, ಹಾಗೆ ಆಗಲಿ. ಓ, ಇಲ್ಲಿ ನಿಂತದೆ. ಏನು ಕಣ್ಣೀರು ಹಾಕ್ತಾನೆ ಅದೇ. ಪಥ್ಯ ರಸ ಅನ್ನೋದು ಹುಡ್ತಿಲ್ಲ. ಯಾರು ಹೇಳೋದು? ವಿಶಾಲಾಕ್ಷಿ, ಇನ್ನೂ ಅಳ್ತಾನೆ ಅದೆಯಲ್ಲ ಮರೇತಿ. ಎಂತ ಮಾಡೋಕ್ಕಾಗ್ತದೆ ಹೇಳ? ಸಮಾಧಾನ ತನಕ ಎಂತ ಮಾಡೋಕ್ಕಾಗಲ್ಲ. ಹೆಂಗೆ ಸಮಾಧಾನ ತಂದ್ಕೊಳೋದು? ಅಯ್ಯೋ, ಘನ ಆಗಿದ್ದೆ. ಅವರೇ ಲಕ್ಷ್ಮಕ್ಕ, ಭವ್ಯ, ಶಾಲಿನಿ ಅಕ್ಕ, ಪದ್ಮ ಅಂದ್ಕೊಂಡು ಅವ್ರ ನಾಲ್ಕು ಮನೆಯೇ ತಿರ್ಗಾಡ್ಕೊಂಡು ಘನಾಗಿದ್ದೆ. ಸುಮ್ಮನೆ ಅವ್ರ ಮನೆ ಸುದ್ದಿ ಇವ್ರ ಮನೆ ಸುದ್ದಿ ಅಲ್ಲಿ ಇಲ್ಲಿ ಹೇಳ್ತಿದ್ದೆ, ಕದ್ದಲೇಸ್ ಹೇಳ್ತಿದ್ದೆ ಬಿಟ್ಟರೆ ಕದಿಯೋ ಕೆಲಸ, ಇಂಥ ಬೇರೆಯವ್ರ ತಲೆ ಮೇಲೆ ಹೊಡೆದು ದುಡ್ಡು ಮಾಡೋ ಕೆಲಸ ಯಾವತ್ತೂ ಮಾಡಿರಲ್ಲ. ಅದು ನಿಂದೊಂದು ಎಲ್ಲಿಂದ ನನಗೆ ಗ್ರಾಚಾರ ಕೆಟ್ಟು ಪರಿಚಯ ಆತೋ ಏನೋ ನೋಡು. ಅವತ್ತಿನಿಂದ ನನ್ನ ಹಣೆ ಬರನೇ ಸರಿ ಇಲ್ಲ. ಹೋಗಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನನ್ನ ತಲೆಯಲ್ಲಿ ನನ್ನ ಬುದ್ಧಿ ಇಲ್ಲದೆ ನಿಂಗೇನು ಹೇಳಲಿ ಹೇಳ? ಅಲ್ಲ ಮಾರೇತಿ, ಎಲ್ಲದಕ್ಕೂ ನಾನೇ ಕಾರಣ ಅನ್ನಂಗೆ ಮಾತಾಡ್ತೀಯಲ್ಲ. ನೀವು ಅಷ್ಟು ಸಾಚ ಆಗಿದ್ರೆ ನಾ ಹೇಳಿದ ಕೇಳಕ್ಕೆ ಹೋಗ್ಬಾರ್ದಿತ್ತು. ಕೇಳೋದು ಕೇಳ್ಕೊಂಡು ದುಡ್ಡು ಮಾಡಿಟ್ಕೊಂಡು ಈಗ ನಂಗೆ ಹೇಳ್ತಾ ಇದೀಯಲ್ಲ. ಏನು ನಿನ್ನ ಹೆಣ ದುಡ್ಡು ಮಾಡೋದು? ಅಲ್ಲಿ ಎಷ್ಟೊತ್ತು ಕೊಟ್ಟದೋ ಅಲ್ಲೇ ಕೊಟ್ಟಿಟ್ಟಿನ ಮಾರೇತಿ, ನಾಗಂದ್ಗಿ ಮೇಲೆ ಬಡಿತೀನಿ, ನೀನು ಹೆಣಕ್ಕೆ ಹೇರ್ಕೊಂಡು ಸಾಯಿ. ಯಾರಿಗೆ ಬೇಕಂತ ಅನ್ಯಾಯದ ಕಣ್ಣೀರು ಹಾಕಿದ ದುಡ್ಡು? ತಿಂದು ಸಾಯಿ ನೀನೆ.
ಹೋಗಿ ನೀನು ನನ್ನ ಕಣ್ಣೆದ್ರಿಗೆ ಕಾಣಬೇಡ. ನೀನು ಅಲ್ಲಿ ಒಕ್ಕರ್ಸ್ಕೊಂಡಿದ್ದೆ ಅಂತ ನಾ ಇತ್ಲಾಗ ಬಂದೆ ಮರೇತಿ. ಸುಮ್ಮ ಬಿಡು ಅತ್ಲಾಗಿಲ್ಲ, ನಂಗೆ ಹುಚ್ಚೆ ಹಿಡ್ದು ನಾ ಸತ್ತೇ ಹೋತೀನಿ ಅನಿಸ್ತದಿಲ್ಲ, ನಾನೇ ಏನಾರು ಮಾಡ್ಕೊಬಿಡ್ತೀನಿ. ಸುಮ್ಮನೆ ಇದ್ಬಿಡು ನೀನು. ಹೋಗ್ಲಿ ಬಿಡು, ನಾನು ನೀನು ಜಗಳ ಮಾಡಿ ಸಾಸೋದೇನೂ ಇಲ್ಲ. ಈಗ ಅಲ್ಲ, ನಮ್ಮ ಮನೇಲಂತೂ ಬಿಡು, ನನ್ನ ಮಗ ಆಗಲಿ ಸೊಸೆ ಆಗಲಿ ಏನು ನನ್ನನ್ನು ಬಿಡ್ಸೋಕೆ ಬರಲ್ಲ. ಅವಕ್ಕೆ ನಾನು ಇಲ್ಲಿರೋದೇ ಗನಗಾಗ್ಯದ. ಈಗ ನೀನೇ ಒಂಚೂರು ಏನಾದ್ರು ಮಾಡಿ ನನ್ನ ಒಂಚೂರು ಬಿಡ್ಸೆ ಮರೆತಿ, ನಿಂದ ಅಮ್ಮಯ್ಯ ಅಂತೀನಿ. ಬೇಕಾದ್ರೆ ನಾನು ನಿಂಗೆ ದುಡ್ಡು ಕೊಡ್ತೀನಿ. ನಿಂಗಾರ ಮಗ ಸೊಸೆ ಅದಾರೆ ಅದಾರೇ ಬಿಡ್ಸಲ್ಲ ಅಂತೀಯ, ನಂಗೆ ಯಾರು ಅದಾರ ಬಿಡ್ಸೋಕ್ಕೆ? ಸಣ್ಣ ಸಣ್ಣ ಮಕ್ಕಳು, ಕುಡ್ಕ್ ಗಂಡಸು. ಅವನಿಗೆ ನಾನಿದ್ದರೂ ಅಷ್ಟೇ, ಸತ್ತರೂ ಅಷ್ಟೇ, ಜೈಲಲ್ಲಿದ್ದರೂ ಒಂದೇ, ಮನೇಲಿದ್ದರೂ ಒಂದೇ. ಆ ಸಣ್ಣ ಸಣ್ಣ ಹುಡುಗರು ಏನು ಮಾಡ್ತಾವೆ ಹೇಳ? ದೇವರಂತ ಊರು ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡೀನಿ. ಇಲ್ಲಪ್ಪ, ಅದೇನು ಶಿಕ್ಷೆ ಅದೆಯೋ ಅದೇ ಅನ್ಭವಿಸ್ಬೇಕು. ನಿನ್ನೆ ಅಲ್ಲಿ ಹೇಳ್ತಿತ್ತ ಜೈಲಮ್ಮ, ಇದೇನು ಭಾರಿ ಇದಲ್ಲ, ಹಾಗಾಗಿ ಏನು ಸುಮಾರು ದಿನ ಇಟ್ಕೊಳಲ್ಲ ಕಾಣ್ತದೆ, ಎಂಥದ ಏನೋ ಅಂತಿತ್ತು. ನೋಡ್ಬೇಕು, ನಂಗೆ ಯಾರು ಗೊತ್ತು ಬಿಡ್ಸೋಕ್ಕೆ? ಯಾರು ಬಿಡ್ಸೋದಿಲ್ಲ, ಮಾಡೋದಿಲ್ಲ. ನೀ ಏನಂದೆ, ದುಡ್ಡು ಕೊಡ್ತೀನಂದೆ ಅಲ್ಲ? ದುಡ್ಡು ಬೇಡ, ಎಂಥದ್ದು ಬೇಡ, ಆದರೆ ಒಂದು ಉಪಕಾರ ಮಾಡು. ಮನೆಗೆ ಹೋದ್ಮೇಲೆ ದಯವಿಟ್ಟು ನಮ್ಮ ಮನೆ ಕಡೆ ಬರಬೇಡ, ಹಿಂಗೆ ವಿಶಾಲಾಕ್ಷಿ ಅಂತ ಒಂದು ಹೆಂಗ್ಸ್ ಇತ್ತು ಅನ್ನೋದೇ ನೆನ್ಪು ಮಾಡ್ಕೋಬೇಡ. ನಿನ್ನ ಸವಾಸ ಸಾಕಂದರೆ ಸಾಕು ನನಗೆ. ಅದ್ಯಾಕೆ ಹಂಗೆ ಮಾತಾಡ್ತೀಯ? ನಂಗಾರು ಯಾರದಾರೆ? ನಿಂಗೆ ಗೊತ್ತು ಮಗ ಸೊಸೆ ಹೆಂಗೆ ಮಾಡ್ತಾರೆ ಅನ್ನೋದು. ನಿನ್ನೆ ಮಗಳು ಅಂದ್ಕೊಂಡಿನಲ್ಲೇ. ಇಲ್ಲ, ಇಂಥವೆಲ್ಲ ಎಂತ ಹೇಳ್ಕೊಡಲ್ಲ, ಆದರೂ ಮಾತಾಡಬೇಡ ಅಂತ ಹೇಳಬೇಡ. ಬೇಡ, ನಂಗೆ ಯಾರೂ ಇಲ್ಲ, ಯಾರ ಮಗಳು ಆಗೋದು ಬೇಡ, ಯಾರಿಗೆ ಅವು ಇದಾಗೋದು ಬೇಡ. ನನ್ನ ಪಾಡಿಗೆ ನಂಗಿರೋದು ಬಿಟ್ಬಿಡು. ಸುಮ್ಮನೆ ನನಗೆ ಪಿತ್ತ ಅಂತ ಕೆದರಿಸಿ ಜಗಳ ಆಡಂಗೆ ಆಡಬೇಡ. ಸುಮ್ಮನೆ ನೀನು ಹೋಗು, ನನ್ನ ಕಣ್ಣಿಗೊಂದು ಕಾಣಬೇಡ ಪುಣ್ಯಾತ್ಗಿತ್ತಿ, ನೀನು ಸುಮ್ಮನೆ ಹೋಗು. ಆಗಲಿ ಬಿಡು, ಏನು ಮಾಡೋಕ್ಕಾಗ್ತದ ನನ್ನ ಹಣೆ ಬರ. ಹೊಟ್ಟಿಗೆ ಏನಾರು ತಿನ್ನು.